ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಅನ್ನದ ಜೊತೆಗೆ ಒಂದು ತಂಬುಳಿನ ಮಾಡೋಣ. ಇದು ಹೇಗೆ ಅಂದರೆ ಕ್ವಿಕ್ ಆಗಿ ಇವಾಗ ಊಟ ಮಾಡಬೇಕು ಅಂದರೆ ಒಂದು ಐದು ನಿಮಿಷದಲ್ಲಿ ರೆಡಿ ಆಗುವಂಥ ರೆಸಿಪಿ. ಆರೋಗ್ಯಕ್ಕೂ ಒಳ್ಳೆಯದು, ತುಂಬಾ ರುಚಿಯಾಗಿರುತ್ತೆ. ತಂಬುಳಿ ಮಾಡಲಿಕ್ಕೆ ನಾನು ಸೋರೆಕಾಯಿನ ಬಳಸ್ತಾ ಇದ್ದೀನಿ. ಹಾಲು ಸೋರೆಕಾಯಿ, ಬೀಜ ಜಾಸ್ತಿ ಇಲ್ಲ. ಇದನ್ನು ಲೈಟಾಗಿ ಸಿಪ್ಪೆನ ತೆಗೆದುಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಸೋರೆಕಾಯಿ, ಒಂದು ಅರ್ಧ ಕಪ್ಪಷ್ಟು ಹಸಿ ತೆಂಗಿನಕಾಯಿ, ಹಾಗೆ ಆರು ಸಣ್ಣ ಸಣ್ಣದ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಹಸಿಮೆಣಸಿನ್ಕಾಯಿ ತುಂಬ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ತುಂಬ ಖಾರ ಆಗುತ್ತೆ. ಸಾಕು, ಇಷ್ಟು ಹಾಕಿದ್ರೆ ಸಾಕು. ಚಿಕ್ಕ ಚಿಕ್ಕದು ಒಂದು ಐದು ಅಥವಾ ಆರು ಹಾಕಿದ್ರೆ ಸಾಕು. ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಒಂದು ಸ್ಪೂನ್ ಜೀರಿಗೆ, ಒಂದು ಆರು ಎಸಲಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿನ ಹಾಕಿ ರುಬ್ಕೋಬೇಕು ಸಣ್ಣಕ್ಕೆ. ಒಂದು ಸ್ಪೂನ್ನಷ್ಟು ಎಣ್ಣೆನ ಬಿಸಿ ಮಾಡ್ಕೊಳ್ಳಿ ಒಂದು ಪಾತ್ರೆನಲ್ಲಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವನ್ನ ಹಾಕೊಂಡು ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಇದಿಷ್ಟನ್ನು ಒಗ್ಗರಣೆ ಕೊಟ್ಮೇಲೆ ಇದಕ್ಕೆ ರುಬ್ಬಿರೋದನ್ನ ಹಾಕೊಂಡು ಸ್ವಲ್ಪ ಕುದಿಸ್ಕೋಬೇಕು. ತಕ್ಕಷ್ಟು ನೀರು ಹಾಕೊಳ್ಳಿ, ಒಂದು ಗ್ಲಾಸ್ ಅಷ್ಟು ಚೆನ್ನಾಗಿ ನೀರನ್ನ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿ ಇರಬಾರ್ದು, ಇದು ಚೆನ್ನಾಗಿರಲ್ಲ. ಇದನ್ನ ನೀರು ಹಾಕೊಂಡು ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿ ಬರಲಿ. ಜಸ್ಟ್ ಒಂದ್ ಎರಡು ಕುದಿ ಬಂದ್ರೆ ಸಾಕು. ಮೀಡಿಯಂ ಉರಿನಲ್ಲಿ ಇಟ್ಕೊಂಡು ಈ ತರ ಕುದಿ ಬರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಇದಕ್ಕೇನೆ ಉಪ್ಪನ್ನ ಹಾಕಿ ಚೆನ್ನಾಗಿ ಕುದಿ ಬರಲಿ. ಇದನ್ನ ಇನ್ನೂ ಒಂಥರ ಮಾಡ್ತಾರೆ, ಹಸಿ ಇದನ್ನ ರುಬ್ಬಿಟ್ಟು ಅದಕ್ಕೆ ಒಗ್ಗರಣೆಗೆ ಹಾಕೋತಾರೆ. ಬಟ್ ಇತ್ತೀಚೆಗಂತೂ ಜಾಸ್ತಿ ಅಡಲ್ಟ್ರೇಷನ್, ತರಕಾರಿಗೆನೆ ಇಂಜೆಕ್ಷನ್ ಎಲ್ಲ ಹಾಕ್ತಾರಲ್ವಾ, ಹಂಗೆ ಊಟ ಮಾಡಕ್ ಮನ್ಸ್ ಬರಲ್ಲ. ನಾನು ಈ ತರ ಮಾಡ್ಕೊತೀನಿ, ನೀವು ಬೇಕು ಅಂದ್ರೆ ಆ ಥರ ಕೂಡ ಮಾಡ್ಕೋಬೋದು. ಇದು ಒಂದೆರಡು ಕುದಿ ಬಂದ್ಮೇಲೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ತಣ್ಣಗಾಕ್ಬಿಡಿ. ನೋಡಿ, ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಇದಕ್ಕೆ ಮೊಸರನ್ನ ಸೇರಿಸ್ಕೋಬೇಕು. ಮೊಸರನ್ನ ಬೀಟ್ ಮಾಡ್ಕೊಳ್ಳಿಕ್ಕೆ ನಾನು Agaro Portable Blender ನ ಬಳಸ್ತಾ ಇದ್ದೀನಿ. ಮುಕ್ಕಾಲು ಕಪ್ಪಷ್ಟು ಮೊಸರು, ಒಂದು ಕಾಲು ಕಪ್ಪಷ್ಟು ನೀರನ್ನ ಹಾಕೊಂಡು ಚೆನ್ನಾಗಿ ಈ ಥರ ಬ್ಲೆಂಡ್ ಮಾಡ್ಕೊಳ್ಳಿ. ಸ್ವಲ್ಪನೂ ಕೆನೆ ಕೆನೆ ಇಲ್ದಂಗೆ ಈ ಥರ ಬ್ಲೆಂಡ್ ಮಾಡಿಕೊಂಡು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾದ Sorekayi Thambuli ರೆಡಿ. ಮಧ್ಯಾಹ್ನ ಊಟಕ್ಕೆ ನೋಡಿ, ಇವಾಗ ಅನ್ಕೊಂಡು ಇವಾಗ ಮಾಡ್ಕೊಂಡ್ಬಿಡ್ಬೋದು, ತುಂಬ ಈಸಿ. ಹಾಗೆ ತುಂಬ ಜನ ಸೋರೆಕಾಯಿ ತಿನ್ನಲ್ಲ, ಈ ಥರ ಮಾಡಿಕೊಟ್ರೆ ಸೋರೆಕಾಯಿ ಹಾಕಿರೋದೇ ಗೊತ್ತಾಗಲ್ಲ. ರುಚಿನೂ ತುಂಬ ಚೆನ್ನಾಗಿರುತ್ತೆ. ತಿನ್ನುವಾಗ ಇದು ಸೋರೆಕಾಯಿ ಹಾಕಿದ್ದೀರಾ ಅಂತ ಕೇಳಬೇಕಷ್ಟು ರುಚಿಯಾಗಿರುತ್ತೆ. ಉಪ್ಪಿನಕಾಯಿ ಜೊತೆಗಿದ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ ನೆಂಚಕ್ಕೆ, ತುಂಬ ಚೆನ್ನಾಗಿರುತ್ತೆ. ನಾಲ್ಗೆಗೂ ಒಳ್ಳೆ ರುಚಿ. ಸೊ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.